ಮಾನ್ಯ ತಹಶೀಲ್ದಾರ್ ಅವರು ಹತಾಶ ಸ್ಥಿತಿಯನ್ನು ತಲುಪಿದ್ದಾರೆ. ನೀವು ನೋಡಿರ್ಬೋದು, ಸನ್ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥ್ ರವರು ಮಾತಾಡ್ತಾ ಹೋದಂತಹ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕರಿಗೂ ಎಸ್ ಆರ್ ವಿಶ್ವನಾಥ್ ರವರ ಪ್ರಶ್ನೆಗೂ ಸದನದಲ್ಲಿ ಕೇಳುವಂತಹ ಪ್ರಶ್ನೆಗೂ ಯಾವುದೇ ಸಂಬಂಧ ಇಲ್ಲ. ಇವ್ರು ಎದ್ದು ನಿಂತು ನಿಮಗೆ ಫೈನಾನ್ಸ್ ಅರ್ಥ ಆಗಲ್ಲ, ಕುತ್ಕೊಳ್ಳಿ ವಿಶ್ವನಾಥ್ರೆ ಅಂತ ಹೇಳ್ತಾರೆ. ವಿಶ್ವನಾಥ್ರು ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಿನಲ್ಲಿ ನಾಲ್ಕ್ ನಾಲ್ಕು ಮೂರ್ ಸಲ ನಾಲ್ಕು ಸಲ ಗೆದ್ದು ಬಂದಿರ್ತಕ್ಕಂಥ ಶಾಸಕರು. ಶಾಸಕರಿಗೆ, ಅರಸೀಕೆರೆ ಶಾಸಕರಿಗೆ ಯಾವ ರೀತಿ ಉತ್ತರ ಕೊಡಬೇಕಿತ್ತು ಕೊಟ್ಟಿದ್ದಾರೆ. ಬೇರೆ ಒಬ್ರಿಗೆ ನಿಮಗೆ ಫೈನಾನ್ಸು ಹಣಕಾಸು ಅರ್ಥ ಆಗಲ್ಲ ಕುತ್ಕೊಳ್ಳಿ ಅಂತಕ್ಕಂತಹ ಈ ಕ್ಷೇತ್ರ ಈ ಕ್ಷೇತ್ರದ ಮಹಾಶಯರು, ಮಹಾನುಭಾವರು ಈ ದೇಶದ ರಾಷ್ಟ್ರೀಯ ಚಿಹ್ನೆಗೆ ಸಲ್ಲಿಸಬೇಕಾದಂತಹ ಗೌರವ, ಕೊಡ್ಬೇಕಾದಂತಹ ಗೌರವ ಕೊಡದೆ ಹೋಗಿದ್ದು ಅವರ ಜ್ಞಾನ, ಅವರ ಅಜ್ಞಾನ ಯಾವುದು ಅನ್ನೋದನ್ನ ಅವರೇ ಪ್ರಶ್ನೆ ಮಾಡ್ಕೊಳ್ಳಿ. ಜೊತೆಗೆ ಅವರ ಪಕ್ಷದ ಆಂತರಿಕ ಸಮಸ್ಯೆಗಳು ಏನೇ ಇದ್ರು, ಸಾವಿರ ಇರ್ಬೋದು, ಅವರ ಪಕ್ಷದೊಳಗಡೆ ಬಗೆಹರಿಸ್ಕೊಳ್ಳಿ. ಅಪ ಪ್ರಚಾರದ ಅಮಲು ಇದ್ರೆ ಇನ್ನೊಂದು ಬೇಕಾದ್ರೆ ಏನಾದ್ರೂ ಮಾಡ್ಕೊಳ್ಳಿ, ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿ. ಅಭಿವೃದ್ಧಿಯ ಅಧಿಕಾರರು ಅಂತ ಈ ಕ್ಷೇತ್ರದ ಜನ ಯಾರು ಹೇಳಲ್ಲ, ಅವರೋ ಹೇಳ್ಕೊಂಡು ಓಡಾಡ್ತಾರೆ, ಭಗೀರಥ ಅನ್ಕೋತಾರೆ. ಕಳೆದ ವರ್ಷ ಮಳೆ ಬರ್ದೇ ಹೋಗಿದ್ರೆ ಈ ತಾಲೂಕಿನ ಪರಿಸ್ಥಿತಿ ಅತ್ಯಂತ ಕೆಟ್ಟದಾಗಿತ್ತು. ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ಜನ ಅವರಿಗೆ ನಾಲ್ಕನೇ ಬಾರಿ ಅವಕಾಶ ಕೊಟ್ಟಿದ್ದಾರೆ. ನಾಲ್ಕನೇ ಬಾರಿ ಶಾಸಕರಾದವರು ಶ್ರೇಷ್ಠ ಸಂಸದೀಯ ಪಟು ಆಗ್ಬೇಕು. ಅವ್ರು ಯಾಕೋ ಒಂದ್ಸಲ ಗ್ರಾಮ ಪಂಚಾಯತಿ ನಿಂತು ಸೋಲ್ತಾರಲ್ಲ, ದ್ವೇಷದ ರಾಜಕಾರಣಕ್ಕೆ ಇಳಿತಾರಲ್ಲ, ಆ ರೀತಿಯ ದ್ವೇಷದ ರಾಜಕಾರಣಕ್ಕೆ ಇಳ್ದಿರೋದ್ರಿಂದ ಹೊರಬಂದು ಈ ತಾಲೂಕಿನ ಮಾನ ಮರ್ಯಾದೆ ಘನತೆಯನ್ನ ಕಾಪಾಡಬೇಕು. ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜೊತೆಗೆ ಅವರಂತಹ ಉಳಿದ ಮುನ್ನೂರ ಎಂಟು ಜನ ಸದಸ್ಯರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೂಲಕ ಈ ದೇಶಕ್ಕೆ ಕೊಟ್ಟಂತಹ ಶ್ರೇಷ್ಠ ಸಂವಿಧಾನವನ್ನ ಕಾಪಾಡುವ ನಿಟ್ಟಿನಲ್ಲಿ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಶಾಸಕರು ಆ ಸಂವಿಧಾನಕ್ಕೆ ಅಪಚಾರವಾಗುವ ರೀತಿಯಲ್ಲಿ ನಡ್ಕೋಬಾರ್ದು. ಇದು ತಾಲೂಕಿನ ಜನತೆಯ ಪರವಾಗಿ ಅವರನ್ನು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅವರು ಇದೇ ರೀತಿಯ ದುರ್ವರ್ತನೆಗಳನ್ನ ಮುಂದುವರಿಸಿದ್ರೆ ಇಡೀ ತಾಲೂಕಿನಾದ್ಯಂತ ಅವರ ವಿರುದ್ಧ ಉಗ್ರ ಹೋರಾಟವನ್ನ ಕೈಗೊಳ್ತೀವಿ ಅಂತ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿಯ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಒಂದಷ್ಟು ಭಾಗವನ್ನ ನಮ್ಮ ಮಾನ್ಯ ನಗರ ಮಂಡಲದ ಅಧ್ಯಕ್ಷರಾದ ಪುರುಷೋತ್ತಮ್ ಅವರು ಮಾತಾಡ್ತಾರೆ.
ಜ್ಞಾನ ಇರುವಂತವ್ರು ಆ ಸಂದರ್ಭದಲ್ಲಿ ಯಾರ ಪರ ನಿಲ್ಬೇಕಿತ್ತು ಅಂದ್ರೆ ಶಿಕ್ಷಕಿಯ ಶಿಕ್ಷಕಿಯ ಪರವಾಗಿ ನಿಲ್ಬೇಕಿತ್ತು, ಆ ನೃತ್ಯದ ಪರವಾಗಿ ನಿಲ್ಬೇಕಿತ್ತು. ಯಾವ ಕಾರಣಕ್ಕೆ ಶಾಸಕರಿಗೆ ಮೋಸ್ಟ್ಲಿ ಜ್ಞಾನದ ಕೊರತೆ ಇದೆ ಅಂತ ನನ್ಗನ್ಸುತ್ತೆ. ಅವರು ನಿನ್ನೆ ನಡೆದಿರ್ತ ನಿನ್ನೆ ಅವ್ರ ವರ್ತನೆ ಹೇಗಿದೆ ಅಂದ್ರೆ ನಾಲ್ಕು ಸಾರಿ ಶಾಸಕರಾದವ್ರು ಯಾರು ಆ ರೀತಿ ನಡ್ಕೊಳ್ಳಲ್ಲ. ನಮ್ ನಮ್ಮಲ್ಲಿ ಒಂದೊಂದ್ಸಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ರನ್ನೇ ಬಹಳ ಪ್ರಬುದ್ಧತೆ ಬರುತ್ತೆ, ಗ್ರಾಮ ಪಂಚಾಯತಿ ಸದಸ್ಯರಾದ್ರನ್ನೇ ಒಂದ್ ಸ್ವಲ್ಪ ತಿಳ್ಕೊತಾರೆ. ನಾಲ್ಕು ಬಾರಿ ಶಾಸಕರಾದವ್ರಿಗೆ ಆ ಸಾಮಾನ್ಯ ಜ್ಞಾನ ಎಲ್ಲೋಯ್ತು ನಿನ್ನೆ ಅನ್ನೋದು ಇಡೀ ರಾಜ್ಯದ ಪ್ರಶ್ನೆ ಆಗಿದೆ. ತಾಲೂಕು ದಂಡಾಧಿಕಾರಿಗಳು ನಿನ್ನೆ ನಿಜಕ್ಕೂ ಅವರ ಕಾಳಜಿ ಇದ್ದಿದ್ರೆ, ಅವರ ಹುದ್ದೆಗೆ ಒಂದು ಘನತೆ ತರುವಂತ ಕೆಲಸ ಮಾಡ್ಬೇಕಾಗಿದ್ರೆ ಅವರು ಶಾಲೆಯ ಚಂದ್ರಶೇಖರ ಭಾರತಿ ಶಾಲೆಯ ಶಿಕ್ಷಕಿಯ ಪರವಾಗಿ ನಿಲ್ಬೇಕಿತ್ತು, ಆ ನೃತ್ಯದ ಪರವಾಗಿ ನಿಲ್ಬೇಕಿತ್ತು. ಆದ್ರೆ ಖುದ್ದು ತಹಶೀಲ್ದಾರ್ ಅವರೇ, ನೀವು ಮಾಡಿರೋ ಕಮಲದ ಹೂವು ಚಿತ್ರ ಒಂದು ಪಕ್ಷದ್ದು, ಇದು ಕೆಲವೊಂದು ನೋವು ಉಂಟಾಗುತ್ತೆ ಅಂತ ಹೇಳಿರೋದು ಅವರ ಅವರಿಗೆ ಯಾರು ಸಂತೋಷ್ ಕುಮಾರ್ ಇದ್ದಾರಲ್ಲ ಅವರಿಗೆ ಅಪಮಾನ ಅಲ್ಲ, ಅವರು ವಹಿಸಿರುವಂತಹ ಹುದ್ದೆ ತಾಲೂಕು ದಂಡಾಧಿಕಾರಿಗಳ ಹುದ್ದೆ ಮತ್ತೆ ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಆ ಹುದ್ದೆಗೆ ಎಸಗಿದಂತ ದ್ರೋಹ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಶಿಕ್ಷಣಕ್ಕೆ, ಕಲಿಕೆಗೆ, ಸೌಭಾಗ್ಯಕ್ಕೆ, ಜ್ಞಾನಕ್ಕೆ, ಉತ್ಪಾದನೆಗೆ ಜೊತೆಗೆ ವಿಜಯದ ಸಂಕೇತ ಎಂದು ಪುರಾಣ ಶಾಸ್ತ್ರದಲ್ಲಿ ಕಮಲದ ಹೂವು ಒಂದು ಪವಿತ್ರದ ಹೂವು, ಡಿಸ್ಟಿಂಕ್ಟಿವ್ ಪೊಸಿಷನ್ ಎಂದು ಯಾವುದೇ ಒಬ್ಬ ಸಾಮಾನ್ಯ ಪ್ರಜೆಯು ಕೂಡ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಘಟನೆಯನ್ನ ಸ್ವಯಂ ಪ್ರೇರಿತ ಸ್ವಯಂ ಪ್ರೇರಿತರಾಗಿ ದೂರು ದಾಖಲಿಸಿಕೊಂಡು ಅರಸೀಕೆರೆಯ ತಹಶೀಲ್ದಾರ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಭಾರತೀಯ ಜನತಾ ಪಾರ್ಟಿ ಅರಸೀಕೆರೆ ಘಟಕವು ಆಗ್ರಹಿಸುತ್ತದೆ. ಶಾಸಕರ ದುರ್ವರ್ತನೆ, ತಹಶೀಲ್ದಾರರ ಕರ್ತವ್ಯ ಲೋಪ ಜೊತೆಗೆ ನಿನ್ನೆ ಆ ಕಮಲದ ನೃತ್ಯಕ್ಕೆ ಇಡೀ ರಾಷ್ಟ್ರೀಯ ಚಿಹ್ನೆಗಳನ್ನು ಬಳಸಿಕೊಂಡು ನೃತ್ಯ ಮಾಡಿದಂತ ಚಂದ್ರಶೇಖರ ಭಾರತಿ ಶಾಲೆಗೆ ಪ್ರಥಮ ಬಹುಮಾನ ಬಂತು. ಅಲ್ಲಿ ಹಾಜರಿದ್ದ ಎಲ್ಲರ ಗಮನಕ್ಕೂ ಇದೆ. ಈ ಕಮಲದ ಹೂವನ್ನು ಬಳಸಿಕೊಂಡಿದ್ದಂತಹ ಒಂದೇ ಒಂದು ಕಾರಣಕ್ಕೆ ಶಾಸಕರ ಅತ್ಯಂತ ಕೆಟ್ಟ, ಕ್ಷುಲ್ಲಕ ಹಾಗೂ ಸಣ್ಣತನದ ರಾಜಕಾರಣದಿಂದಾಗಿ ಆ ಪ್ರಶಸ್ತಿಯನ್ನ ರದ್ದುಗೊಳಿಸಿ ಪ್ರಥಮ ಬಹುಮಾನವನ್ನು ಅವರಿಂದ ಚಂದ್ರಶೇಖರ ಭಾರತಿ ಶಾಲೆಯಿಂದ ಕಿತ್ಕೊಂಡು ಅವರಿಗೆ ನಾಲ್ಕನೇ ಬಹುಮಾನವನ್ನು ಕೊಟ್ಟಿದ್ದಾರೆ. ಈ ಬಹುಮಾನವನ್ನ ತೀರ್ಮಾನ ಮಾಡತಕ್ಕಂತ ಅಧಿಕಾರವನ್ನ ಶಾಸಕರಿಗೆ ಕೊಟ್ಟಂತವ್ರು ಯಾರು? ಕ್ಷೇತ್ರದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ರು, ತಾಲೂಕು ತಹಶೀಲ್ದಾರ್ ಅವರಿದ್ರು, ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಅವರಿಗಿದ್ದಂತ ಅಧಿಕಾರವನ್ನ ಶಾಸಕರಿಗೆ ಕೊಟ್ಟವ್ರು ಯಾರು? ಶಾ ಮಾನ್ಯ ತಹಶೀಲ್ದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಅಥವಾ ಕೆ ಎಂ ಶಿವಲಿಂಗೇಗೌಡರ ಬಟ್ಟಂಗಿಗಳು ಅನ್ನೋದು ಪ್ರಶ್ನೆ ಇಡೀ ತಾಲೂಕಿನ ರಾಜ್ಯದ ನಾಗರಿಕರಲ್ಲಿ ಒಂದು ದೊಡ್ಡ ಪ್ರಶ್ನೆಯಾಗಿ ಉದ್ಭವಿಸಿದೆ. ಬೆದರಿಕೆ ಆಗ್ತಾ ಇದ್ರು ನೀವು ಹೇಗೆ ಕಮಲದ ಚಿಹ್ನೆಯನ್ನು ಪ್ರದರ್ಶನ ಮಾಡ್ತಾ ಇದ್ದೀರಾ ಅಂತ ಅತ್ಯಂತ ಉಡಾಫೆಯಿಂದ ಶಾಸಕರು ಕೇಳ್ತಾ ಇದ್ರು ಕೂಡ ಆ ಸಂದರ್ಭದಲ್ಲಿ ಕಮಲದ ಹೂವು ಈ ದೇಶದ ರಾಷ್ಟ್ರೀಯ ಹೂವು ಅಂತ ದಿಟ್ಟತನ ತೋರಿದಂತಹ ಚಂದ್ರಶೇಖರ ಭಾರತಿ ಶಾಲೆಯ ಶಿಕ್ಷಕಿಯಾದಂತಹ ಶ್ರೀಮತಿ ಲಕ್ಷ್ಮೀರವರ ಲಕ್ಷ್ಮೀ ಚಂದ್ರಮೌಳಿರವರ ಆ ದಿಟ್ಟತನ, ಪ್ರಬುದ್ಧತೆ, ರಾಷ್ಟ್ರೀಯತೆ ಮತ್ತು ಆ ಕಾಳಜಿಯನ್ನ ಭಾರತೀಯ ಜನತಾ ಪಾರ್ಟಿ ಅರಸೀಕೆರೆ ತಾಲೂಕು ಘಟಕ ಅತ್ಯಂತ ಅವರ ಪ್ರಬುದ್ಧತೆಯನ್ನ ಮತ್ತೆ ಅವರ ಜ್ಞಾನವನ್ನ ಅತ್ಯಂತ ಪ್ರಶಂಸ ಅತ್ಯಂತ ಉತ್ಸುಕ ಮಟ್ಟದಲ್ಲಿ ಪ್ರಶಂಸಿಸುತ್ತೆ. ಜೊತೆಗೆ ಜ್ಞಾನ ಇರುವಂತವ್ರು ಆ ಸಂದರ್ಭದಲ್ಲಿ ಯಾರ ಪರ ನಿಲ್ಬೇಕಿತ್ತು ಅಂದ್ರೆ ಶಿಕ್ಷಕಿಯ ಶಿಕ್ಷಕಿಯ ಪರವಾಗಿ ನಿಲ್ಬೇಕಿತ್ತು, ಆ ನೃತ್ಯದ ಪರವಾಗಿ ನಿಲ್ಬೇಕಿತ್ತು. ಯಾವ ಕಾರಣಕ್ಕೆ ಶಾಸಕರಿಗೆ ಮೋಸ್ಟ್ಲಿ ಜ್ಞಾನದ ಕೊರತೆ ಇದೆ ಅಂತ ನನ್ಗನ್ಸುತ್ತೆ. ಅವರು ನಿನ್ನೆ ನಡೆದಿರ್ತ ನಿನ್ನೆ ಅವ್ರ ವರ್ತನೆ ಹೇಗಿದೆ ಅಂದ್ರೆ ನಾಲ್ಕು ಸಾರಿ ಶಾಸಕರಾದವ್ರು ಯಾರು ಆ ರೀತಿ ನಡ್ಕೊಳ್ಳಲ್ಲ. ನಮ್ ನಮ್ಮಲ್ಲಿ ಒಂದೊಂದ್ಸಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ರನ್ನೇ ಬಹಳ ಪ್ರಬುದ್ಧತೆ ಬರುತ್ತೆ, ಗ್ರಾಮ ಪಂಚಾಯತಿ ಸದಸ್ಯರಾದ್ರನ್ನೇ ಒಂದ್ ಸ್ವಲ್ಪ ತಿಳ್ಕೊತಾರೆ. ನಾಲ್ಕು ಬಾರಿ ಶಾಸಕರಾದವ್ರಿಗೆ ಆ ಸಾಮಾನ್ಯ ಜ್ಞಾನ ಎಲ್ಲೋಯ್ತು ನಿನ್ನೆ ಅನ್ನೋದು ಇಡೀ ರಾಜ್ಯದ ಪ್ರಶ್ನೆ ಆಗಿದೆ. ತಾಲೂಕು ದಂಡಾಧಿಕಾರಿಗಳು ನಿನ್ನೆ ನಿಜಕ್ಕೂ ಅವರ ಕಾಳಜಿ ಇದ್ದಿದ್ರೆ, ಅವರ ಹುದ್ದೆಗೆ ಒಂದು ಘನತೆ ತರುವಂತ ಕೆಲಸ ಮಾಡ್ಬೇಕಾಗಿದ್ರೆ ಅವರು ಶಾಲೆಯ ಚಂದ್ರಶೇಖರ ಭಾರತಿ ಶಾಲೆಯ ಶಿಕ್ಷಕಿಯ ಪರವಾಗಿ ನಿಲ್ಬೇಕಿತ್ತು, ಆ ನೃತ್ಯದ ಪರವಾಗಿ ನಿಲ್ಬೇಕಿತ್ತು. ಆದ್ರೆ ಖುದ್ದು ತಹಶೀಲ್ದಾರ್ ಅವರೇ, ನೀವು ಮಾಡಿರೋ ಕಮಲದ ಹೂವು ಚಿತ್ರ ಒಂದು ಪಕ್ಷದ್ದು, ಇದು ಕೆಲವೊಂದು ನೋವು ಉಂಟಾಗುತ್ತೆ ಅಂತ ಹೇಳಿರೋದು ಅವರ ಅವರಿಗೆ ಯಾರು ಸಂತೋಷ್ ಕುಮಾರ್ ಇದ್ದಾರಲ್ಲ ಅವರಿಗೆ ಅಪಮಾನ ಅಲ್ಲ, ಅವರು ವಹಿಸಿರುವಂತಹ ಹುದ್ದೆ ತಾಲೂಕು ದಂಡಾಧಿಕಾರಿಗಳ ಹುದ್ದೆ ಮತ್ತೆ ಅಧ್ಯಕ್ಷರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಆ ಹುದ್ದೆಗೆ ಎಸಗಿದಂತ ದ್ರೋಹ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.